ಹಾಂ, ನಮಸ್ಕಾರ ಬಂಧುಗಳೇ. ಇವರು ಗದ್ದೆಬೈಲು ನಾಗೇಶ್ ಅಂತ ಹೇಳ್ಬಿಟ್ಟು, ಆ, ಹಳ್ಳಿ ಬೈಲು, ಎತ್ತೂರು ಹೋಬಳಿ, ಸಕಲೇಶಪುರ ತಾಲೂಕಿನವರು. ತಮಗೆ ಅನ್ಯಾಯ ಆಗಿದೆ. ಸಕಲೇಶಪುರ ತಾಲೂಕಿನ ತಾಲೂಕಿನ ತಾಲೂಕು ಕಚೇರಿ ಗ್ರಾಮ ಲೆಕ್ಕಾಧಿಕಾರಿ ಆದಂಥ ಸುನೀಲ್ ಅವರು ಇವರ ಭೂಮಿನ, ಇವರ ಅನುಭವದಲ್ಲಿ ಇದ್ರೂ ಸಹ ನಾಲ್ಕು ಎಕರೆ ಭೂಮಿನಲ್ಲಿ ಇವರೇ ಅನುಭವದಲ್ಲಿ ಇರ್ತಾರೆ. ತದನಂತರ ಐವತ್ತು ವರ್ಷದಿಂದನೂ ಸಹ ಇವರು ಹಿಂದೆ ಮೋಹನ್ ಅವರನ್ನ, ಮೋಹನ್ ಅಂತ ಹೇಳ್ಬಿಟ್ಟು ಒಬ್ಬ ವ್ಯಕ್ತಿಯಲ್ಲಿ ಲೆ- ಗ್ರಾಮ ಲೆಕ್ಕಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇರ್ತಾನೆ. ಅವನೇನ್ ಮಾಡ್ತಾನೆ, ಆತ ಇವ್ರ ಹತ್ರ ಮೂವತ್ತು ಸಾವಿರಕ್ಕೆ ಲಂಚಕ್ಕೆ ಬೇಡಿಕೆ ಇಡ್ತಾನೆ. ಅದನ್ನ ಇವರು ಇದೇ ಹಾಸನ ಜಿಲ್ಲೆ ಇದೇ ಡಿ ಸಿ ಆಫೀಸ್ ಮೇಲ್ಗಡೆ ಇರೋಂಥ ಲೋಕಾಯುಕ್ತಕ್ಕೆ ಒಂದು ದೂರನ್ನು ಸಹ ಸಲ್ಲಿಸ್ತಾರೆ. ಆಗ ರೆಡ್ ಹ್ಯಾಂಡ್ ಆಗಿ ಮೂವತ್ತು ಸಾವಿರ ಲಂಚ ತಗೊಳೋದನ್ನ ಹಿಡಿತಾರೆ. ಅದೇ ಉದ್ದೇಶನ ಇಟ್ಕೊಂಡು ಅವನು ಇವರಿಗೆ ಏನು ನಾಲ್ಕು ಎಕರೆ ಫಿಫ್ಟಿ ತ್ರೀನಲ್ಲಿ ಅರ್ಜಿ ಹಾಕಿರ್ತಾರೆ. ಆ ಅರ್ಜಿನ ಪರಿಗಣಿಸ್ದಲೇ ಖಾಲಿ ಅಲ್ಲಿ ಜಿ ಪಿ ಎಸ್ ಮಾಡಬೇಕಾದ್ರೆ ಇಲ್ಲ, ಇವರು ಅಲ್ಲಿ ಇವರು ಅಡಿಕೆ ಏನೇನು ಬೆಳೆದ್ರೆ ನೀವು ಕಾಫಿ ಅಡಿಕೆ ಬೆಳೆದಿದ್ರು ಸಹ ಇಲ್ಲ, ಅವರು ಅಷ್ಟನ್ನ ಭೂಮಿನ ಆ ಬೆಳೆನ ಆ ಭೂಮಿನಲ್ಲಿ ಬೆಳೆದಿಲ್ಲ ಬೆಳೆದಿಲ್ಲ ಅಂತ ಹೇಳ್ಬಿಟ್ಟು ಬರೀ ಎರಡು ಎಕರೆ ಮಾತ್ರ ಬೆಳೆ ಇದೆ ಅಂತ ಹೇಳ್ಬಿಟ್ಟು ಜಿ ಪಿ ಎಸ್ ಮಾಡಿರ್ತಾರೆ ಸುನೀಲು ಮತ್ತೆ ಆರ್ ಐ ಮಂಜುನಾಥ್ ಅಂತ. ಉದ್ದೇಶ ಇಷ್ಟೇನೆ, ಈ ಲೋಕಾಯುಕ್ತಕ್ಕೆ ಇವರು ಮೂವತ್ತು ಸಾವಿರ ಲಂಚಕ್ಕೆ ಸರ್ಕಾರಿ ಗೋಮಾಳ ಜಮೀನನ್ನ ಸರ್ಕಾರದಿಂದ ಆದೇಶ ಮಾಡಿದ್ದಾರೆ ಸಚಿವರು ಕೃಷ್ಣ ಬೈರೇಗೌಡರು, ಯಾವುದೇ ರೀತಿ ರೈತರ ಹತ್ರ ದುಡ್ಡು ತಗೊಳಂಗಿಲ್ಲ ಅಂತ. ಇವರು ಮೂವತ್ತು ಸಾವಿರ ಬೇಡಿಕೆ ಇಟ್ಟಿದ್ದ ಸಮಯದಲ್ಲಿ ಇವರು ಲೋಕಾಯುಕ್ತರಿಗೆ ಇಟ್ಕೊಟ್ಟಿರ್ತಾರೆ. ಅದು ಆ ಇದನ್ನ ಒಂದು ಮನಸ್ಸಲ್ಲಿ ಇಟ್ಕೊಂಡು ಅಲ್ಲಿ ತಾಲೂಕು ಕಚೇರಿನಲ್ಲಿ, ಸಕಲೇಶಪುರದ ತಾಲೂಕು ಕಚೇರಿನಲ್ಲಿ ಆರ್ ಐ ಆದಂತ ಮಂಜುನಾಥ್ ಮತ್ತೆ ಸುನೀಲ್ ಅವರು ಇವರಿಗೆ ಎಷ್ಟನ್ನ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅಂದ್ರೆ, ಇದೇ ನಲವತ್ತೆಂಟನೇ ಸರ್ವೆ ನಂಬರ್ನಲ್ಲಿ ನಾಲ್ಕು ಎಕರೆ ಜಮೀನು ಇದೆಯಲ್ಲ, ಆ ರೋಡ್ನಲ್ಲಿ ಪಕ್ಕದಲ್ಲಿ ರಸ್ತೆ ಇದ್ರೂ ಸಹ ಇವ್ರ ಜಮೀನಲ್ಲೇ ಇಪ್ಪತ್ತಡಿ ರಸ್ತೆ ಹೊಡೆದಿದ್ದಾರೆ. ಅದಕ್ಕೆ ಪೊಲೀಸು ಸಹ ಸಾತಿದ್ದಾರೆ. ಪೊಲೀಸ್ ಅವರು ಸಿವಿಲ್ ಮ್ಯಾಟ್ರಿಗೆ ಬರಂಗಿಲ್ಲ, ಆದ್ರೂ ಸಹ ಬಂದಿದ್ದಾರೆ. ಏನೇನು ಆಯ್ತು ಯಜಮಾನ್ರೆ?
ಏನೋ ಹಾಕಿ ಮಾಡ್ತಾರೆ.
ಹಾ, ನೀವು ಬೆಳೆ ಏನೇನ್ ಮಾಡಿದ್ರಿ ಅಲ್ಲಿ?
ಕಾಫಿ, ಅಡಿಕೆ ಎಲ್ಲ ಬೇಸಾಯ ಮಾಡಿದ್ದೀವಿ.
ಹಾ.
ಬಾಳೆ ಎಲ್ಲ ಹಾಕಿದ್ದೀವಿ.
ಹಾ.
ಬಾಳೆ ಎಲ್ಲನೂ ಜೆ ಸಿ ಬಿಲೆಲ್ಲ ಪೂರ್ತಿ ಕಿತ್ತು ತುಳ್ಸಿ ಎಲ್ಲ ಬೇಲಿ ಎಲ್ಲನೂ ಕಿತ್ತು ಬಿಸಾಡಿ ಎಲ್ಲನೂ ಒಂದು ಇದು ಮಾಡಿ ಚರಂಡಿ ಪರಂಡಿ ಎಲ್ಲ ಇದು ಮಾಡಿ ಹಾಕಿದ್ವಿ.
ಅವರು ಎ ಸಿ ಆದೇಶನೂ ಸಹ ಇದೆ, ಆ, ನೂರ ಒಂದು ಬಾರ್ ಎರಡ್ ಸಾವಿರದ ಹದಿನೇಳು ಎ ಸಿ ಆದೇಶನೂ ಮಾಡಿದ್ದಾರೆ. ಇವರಿಗೆ ಜಮೀನನ್ನ ಮಾಡ್ಕೊಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಸುದ್ದಿಯವರು ಸಕಲೇಶಪುರ ಎ ಸಿ ಉಪವಿಭಾಗಾಧಿಕಾರಿಯವರು ಮಾಡಿದ್ದಾರೆ, ಅದನ್ನ ಆದೇಶ ಮಾಡಿದ್ರು ಸಹ ಅದಕ್ಕೆ ಎ ಸಿ ಅವ್ರಿಗೆ ಒಂದು ಸ್ವಲ್ಪನೂ ಗೌರವ ಕೊಡ್ದಲೇನೆ ಅಲ್ಲಿ ತಾಲೂಕು ದಂಡಾಧಿಕಾರಿಗಳು ಮತ್ತೆ ಇವರು ಮೂವರು ಸೇರಿ ಇವರಿಗೆ ಹಿಂಸೆ ಕೊಡ್ತಾ ಇರೋಂಥದ್ದು. ಇವ್ರ ಹೆಸರಿಗೆ ಏನು ಮಾಡ್ಕೊಡ್ತಾ ಇಲ್ಲ, ತೀರಾ ಕಡು ಬಡವರು ಇದ್ದಾರೆ. ದಯವಿಟ್ಟು ಎಲ್ಲಿ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಇದೆ, ತಾಲೂಕು ದಂಡಾಧಿಕಾರಿಗಳೇ ದಯವಿಟ್ಟು ಸ್ಥಳ ವೀಕ್ಷಣೆ ಮಾಡಿ. ಇನ್ನೊಂದು ಟೈಮು ಇನ್ನೊಂದು ಟೈಮು ಸ್ಥಳ ವೀಕ್ಷಣೆ ಮಾಡಿ, ಇವ್ರು ಬೆಳೆ ಮಾಡಿದರೋ ಮಾಡಿಲ್ವೋ ಅದನ್ನ ಪರಿಶೀಲನೆ ಮಾಡಿ ಇವ್ರ ಹೆಸರಿಗೆ ಮಾಡಿ ಮಂಜೂರು ಮಾಡಿ ಬಗರ್ಹುಕುಂ ಕಮಿಟಿನಲ್ಲಿ ಅದನ್ನ ಇಟ್ಟು ಯಾರು ಅಧ್ಯಕ್ಷರು, ಎಮ್ ಎಲ್ ಎ ಅವರು ಇರ್ತಾರೆ, ಇವರು ಕಾರ್ಯದರ್ಶಿ ಇರ್ತಾರೆ, ದಯವಿಟ್ಟು ಇವರು ಹೆಸರಿಗೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಮನವಿ ಮಾಡ್ಕೋತೀನಿ. ಇವತ್ತು ಇದೇ ಲೋಕಾಯುಕ್ತ ಕಚೇರಿಗೆ ಇವರು ದೂರನ್ನ ಕೊಡೋದಕ್ಕೆ ಬಂದಿದ್ರು ನಮಗೆ. ಧನ್ಯವಾದಗಳು. ಈ ರೀತಿ ಯಾವುದೇ ಜನಗಳಿಗೆ, ಇಂಥ ರೈತರಿಗೆ ಅಧಿಕಾರಿಗಳು ತೊಂದರೆ ಕೊಡಬಾರ್ದು ಅನ್ನೋದು ಮನವಿ ನಂದು ಅಷ್ಟೇ.